ನಮಸ್ತೆ, ಇದು Sudiksha traders. ನೀವು ನೋಡ್ತಾ ಇರೋದು cotton waste machine manufacturing unit. ನೀವು ನೋಡ್ಬೋದು, ಇದು Sudiksha traders ಅಲ್ಲಿ ಓನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ. ಮತ್ತೆ ನಮ್ಮ ಬ್ರ್ಯಾಂಡ್ ಕಲರ್ ನಾವು ಇದೇ ತರನೇ ಗ್ರೇ ಕಲರ್ ಅಲ್ಲಿ ಕೊಟ್ಟಿದ್ದೀವಿ. ಇದು ಕಸ್ಟಮರ್ಸ್ ಬಂದು ಬುಕ್ಕಿಂಗ್ ಮಾಡ್ಕೊಂಡಿರೋ ಮಿಷಿನ್ಸ್. ಅವ್ರಿಗೆ ರೆಡಿ ಮಾಡಿ ನಾವು ಡೆಲಿವರಿ ಕೊಡಬೇಕು. 10ರಿಂದ 15 ದಿವಸ ಆಗುತ್ತೆ ಅಂತ ನಾವು ಟೈಮಿಂಗ್ ತಗೊಂಡಿರ್ತೀವಿ ಮಿಷಿನ್ಗೆ. ಅದಕ್ಕಿಂತ ಮುಂಚಿತವಾಗ್ಲೂ ಮಿಷಿನ್ ರೆಡಿ ಆಗುತ್ತೆ. ನಾವು ಒಂದು 15 ಡೇಸ್ ಟೈಮ್ ತಗೊಂಡು ಅದಕ್ಕಿಂತ ಮುಂಚೆ ಆದ್ರೂ ಮಿಷಿನ್ ಡೆಲಿವರಿ ಕೊಡ್ತೀವಿ. ನೀವು ಯಾರಾದರೂ ಬೈ ಬ್ಯಾಕ್ ಆಪ್ಷನ್ ಏನಾದ್ರು ಬೇಕಾಗಿದೆ ಅಂತ ಏನಾದ್ರು business ಹುಡುಕ್ತಾ ಇದ್ರೆ ಬ್ಯಾಂಗ್ಳೂರಿಗೆ ಬನ್ನಿ. ಬ್ಯಾಂಗ್ಳೂರಲ್ಲಿ Tin Factory back side Sudiksha Traders ಅಂತ ನಮ್ಮ ಕಂಪ್ನಿ ಇದೆ. ಅಲ್ಲಿ ಬಂದರೆ ನಿಮಗೆ ನಮ್ಮ ಕಂಪ್ನಿನಲ್ಲಿ ಎಲ್ಲ ಡೀಟೇಲ್ಸು, ಬೈ ಬ್ಯಾಕ್ ಬಗ್ಗೆ ಎಲ್ಲ ವಿಚಾರನೂ ನಾನು ನಿಮಗೆ ತಿಳಿಸ್ತೀವಿ. ನೀವು ಬಂದು ಒಂದು ವಿಸಿಟ್ ಕೊಟ್ಟು ನೀವು ನಿಮಗೆ ಬೇಕಾಗಿರೋ ಮಾಹಿತಿಯನ್ನು ಇಲ್ಲಿ ಬಂದು ತಿಳ್ಕೊಬೋದು. ಮತ್ತು ನಿಮಗೆ ಬೈಬ್ಯಾಕು 5 ವರ್ಷ ಅಗ್ರಿಮೆಂಟ್ ಹಾಕಿ ಕೊಡ್ತೀವಿ. ಮತ್ತು ಇದೇ ಥರನೇ ಮಿಷಿನ್ ನಿಮಗೆ ರೆಡಿ ಮಾಡಿ ಕೊಟ್ಟಾದಮೇಲೆ ಜೊತೆಗೇ ಮೆಟೀರಿಯಲ್ಸ್ ನೀವು ಎಷ್ಟು ಕೆಜಿ ಕೇಳ್ತೀರೋ ಅಷ್ಟು ಕೆಜಿ ನಾವು ನಿಮಗೆ ಕೊಡ್ತೀವಿ. ನೀವು ರೆಡಿ ಮಾಡಿ ಹೊರಗಡೆ ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ ಅನ್ನೋ ಆಪ್ಷನಿಗೋಸ್ಕರ ನಾವು ಬೈ ಬ್ಯಾಕ್ ಕೊಡ್ತಾ ಇರೋದು. ನೀವು ಬೈ ಬ್ಯಾಕ್ ನಮಗೆ ಕಂಪ್ನಿಗೆ ಕೊಟ್ಟು ನೀವು ಕೆಲಸನ ಕಂಟಿನ್ಯೂ ಮಾಡ್ಕೋಬೋದು. ಹೇಗೆ ಏನು ಎತ್ತ ಅನ್ನೋದನ್ನ ನೀವು ನಾವು ಕಂಪ್ನಿಗೆ ಡೈರೆಕ್ಟಾಗಿ ಬಂದರೆ ನಾವು ಎಲ್ಲ ಥರ ಡೀಟೇಲ್ಸು ನಿಮಗೆ ಕೊಟ್ಟು ತಿಳಿಸ್ತೀವಿ. ಮತ್ತೇನೂ ಇರಲ್ಲ, ಸ್ವಲ್ಪ ಹೇಳ್ಕೊಂಡು ಹೇಳ್ಕೊಂಡು. Sudiksha traders ಗೆ ನೀವು ಬಂದರೆ ನಿಮಗೆ 100% buy back business ಬಗ್ಗೆ ಎಲ್ಲ ಐಡಿಯಾನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ನಮ್ಮ ಕಂಪ್ನಿನಲ್ಲಿ 100% ಎಲ್ಲ ಅಗ್ರಿಮೆಂಟ್ ಪ್ರೊಸೆಸ್ಸು ಮಾಡ್ಕೊಡ್ತೀವಿ. ನಿಮಗೆ ಬೇರೆ ಏನಾದ್ರು ಮಾಹಿತಿ ಬೇಕಾಗಿದೆ, ನಮ್ಮ ವಿಡಿಯೋದಲ್ಲಿ ನಿಮಗೆ ಕೆಳಗೆ ಕಾಣಿಸುವ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನೀವು ಅಲ್ಲ ಅಥವಾ ವಾಟ್ಸಪ್ನಲ್ಲಿ ನೀವು ನಮಗೆ ಮೆಸೇಜ್ ಹಾಕ್ಬೋದು. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ನಮ್ಮ ಕಂಪ್ನಿಗೆ ಬಂದು ನಿಮಗೆ ಯಾವುದೇ ಥರ ಮಾಹಿತಿ ಬೇಕು ಅನ್ನೋದನ್ನು ನೀವು ತಿಳ್ಕೊಬೋದು. ನಮ್ಮ ಕಂಪ್ನಿನಲ್ಲಿ ಮಿಷಿನ್ ತಗೊಂಡು ಬೈಬ್ಯಾಕ್ ಮಾಡ್ತಾ ಇರೋರು ವೇಸ್ಟ್ ಕೊಟ್ಟಿದ್ದಾರೆ. ಆ ವೇಸ್ಟ್ನ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಾವು ಅದನ್ನು ಪ್ಯಾಕಿಂಗ್ ಎಲ್ಲ ಮಾಡಿ ಯಾವ ಥರ ಡಿಸ್ಟ್ರಿಬ್ಯೂಟ್ ಕೊಡ್ತಾ ಇದೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇದೆಲ್ಲ ಕಸ್ಟಮರ್ ಬೈಬ್ಯಾಕ್ ತಗೊಂಬಂದಿರೋದು ವೇಸ್ಟು. ನಮ್ಮ ಹತ್ರ ಮಿಷಿನ್ ತಗೊಂಡು, ಮೆಟೀರಿಯಲ್ಸ್ ತಗೊಂಡು, ಕೆಲಸ ಮಾಡಿಕೊಂಡು ಈ ಥರ ಕ್ಲೀನಾಗಿ ದಾರಾನ ಡಸ್ಟ್ ಒದ್ಬಿಟ್ಟು ಕ್ಲೀನಾಗಿ ಪ್ಯಾಕಿಂಗ್ ಮಾಡಿ ತಗೊಂಬಂದು ಕೊಡ್ತಾರೆ. ಪ್ಯಾಕಿಂಗ್ ಅಂದರೆ ಯಾವುದೇ ಥರ ಪ್ಯಾಕಿಂಗ್ ಇಲ್ಲ. 50 ಕೆಜಿ ಚೀಲದಲ್ಲಿ ಹೇಗೆ ಮೆಟೀರಿಯಲ್ಸ್ ತಗೊಂಡು ಹೋಗ್ತಾರೋ ಅದೇ ಚೀಲದಲ್ಲೇ ಮಾಡಿರೋ ಈ ದಾರನ ಕ್ಲೀನಾಗಿ ಧೂಳು ಉದ್ರಿ ತಗೊಂಬಂದು ಕೊಟ್ಟಿದ್ದಾರೆ. ನೋಡ್ಬೋದು ನೀವೇ, ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿ ತಗೊಂಬಂದು ಕೊಟ್ಟಿದ್ದಾರೆ ಕಸ್ಟಮರು. ಇದೆಲ್ಲ ಬೈ ಬ್ಯಾಕ್ ಬಂದಿರೋದು. ನಮ್ಮ ಹತ್ರ ಎಷ್ಟೇ ಬೈ ಬ್ಯಾಕ್ ಬಂದ್ರೂ ವೇಸ್ಟ್ ಸ್ಟಾಕ್ ಯಾವಾಗಲೂ ನಿಲ್ಲೋದೇ ಇಲ್ಲ. ನಮಗೆ ದಿನ ದಿನ ಆರ್ಡ್ರುಗಳು ಬರ್ತಾ ಇರುತ್ತೆ. ನಾವು ಆ ಆರ್ಡ್ರನ್ನೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು ಎಲ್ಲನೂ ಪ್ಯಾಕಿಂಗ್ ಮಾಡಿ ಡಿಸ್ಪ್ಯಾಚ್ ಮಾಡ್ತಾ ಇರ್ತೀವಿ. ಇವಾಗಲೂ ಕೂಡ ಪ್ಯಾಕಿಂಗ್ ಮಾಡಿದ್ದೀನಿ. ಇದು 1 kg packet, ಮತ್ತು ಇದು 100 ಗ್ರಾಮ್ ಪ್ಯಾಕೆಟ್ಸ್, ಮತ್ತು ಅದೇ ಥರ ಇದು 300 ಗ್ರಾಮ್ ಪ್ಯಾಕೆಟ್. ಈ ಥರ ನಮಗೆ ದಿನ ದಿನ ಪ್ಯಾಕಿಂಗು ಮಾಡಿ ಮಾಡಿ ಸಪ್ಲೈ ಕಳಿಸ್ತಾನೆ ಇರ್ತೀವಿ. ನಮಗೆ ವೇಸ್ಟದ ಆರ್ಡ್ರು ಯಾವಾಗಲೂ ಬರ್ತಾನೆ ಇರುತ್ತೆ. ಸೊ ಬೈ ಬ್ಯಾಕ್ ಬರೋದು ಕೂಡ ನಮ್ಮ ಹತ್ರ ಸ್ಟಾಕ್ ನಿಲ್ಲೋದೇ ಇಲ್ಲ, ವೇಸ್ಟು ಹೊರಗಡೆಗೆ ಡಿಸ್ಪ್ಯಾಚ್ ಆಗ್ತಾನೆ ಇರುತ್ತೆ. ನೀವೇ ನೋಡ್ಬೋದು ನೋಡಿ. ನಿಮಗೂ ಏನಾದರೂ ಮನೆಯಿಂದನೇ ಕೆಲಸ ಮಾಡಬೇಕು, ಯಾವುದಾದ್ರು ಬೈ ಬ್ಯಾಕ್ ಬಿಸ್ನೆಸ್ಸು ಬೇಕು ಅಂತ ಏನಾದ್ರು ನೋಡಬೇಕು ಅಂತ ಏನಾದ್ರು ಐಡಿಯಾ ಇದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಕೂಡ ನೀವು ನಿಮ್ಮ ಊರು ಹೆಸರು ನಿಮಗೆ ಬೇಕಾಗಿರೋ ಡೀಟೇಲ್ಸ್ ಬಗ್ಗೆ ನಮಗೆ ಮೆಸೇಜ್ ಮಾಡಿದರೆ ನಿಮಗೆ ಎಲ್ಲ ಥರ ಮಾಹಿತಿನೂ ನಾವು ನಿಮಗೆ ಕೊಡ್ತೀವಿ. ಮತ್ತು ನೀವು ಕಂಪ್ನಿಗೂ ಡೈರೆಕ್ಟಾಗಿ ಬಂದರೆ ನಿಮಗೆ ಡೆಮೋ ಮಿಷಿನ್ಸು ಇದೆ, ಮತ್ತು ನಾವು ಓನಾಗಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದನ್ನು ನಾವು ನಿಮಗೆ ತೋರಿಸ್ಕೊಡ್ತೀವಿ. ನೀವು ಡೈರೆಕ್ಟಾಗಿ ನೋಡಿ ನಿಮಗೆ ಲೈಕ್ ಆದರೆ ಡೆಮೋ ಎಲ್ಲ ಮಾಡಾದಮೇಲೆ ನಿಮಗೆ ಓಕೆ ಅನಿಸಿದ್ರೆ ಮಾತ್ರ ನೀವು ಮಿಷಿನ್ ಬುಕ್ಕಿಂಗ್ ಮಾಡಿಕೊಂಡು ಬೈ ಬ್ಯಾಕ್ ಅಗ್ರಿಮೆಂಟ್ ಹಾಕ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ಬೋದು. ನಿಮಗೆ ಯಾವುದೇ ಥರ ಮಾಹಿತಿ ಬೇಕಾದ್ರೂ ನಮಗೆ ಕಾಲ್ ಮಾಡಿ, ನಾವು ನಿಮಗೆ ತಿಳಿಸ್ತೀವಿ.